ನೋಟು ಅಮಾನ್ಯೀಕರಣ ಮತ್ತು ಸರಕು ಮತ್ತು ಸೇವಾ ತೆರಿಗೆ (ಜಿಎಸ್ಟಿ) ಅನುಷ್ಠಾನದಂತಹ ದೊಡ್ಡ ನಿರ್ಧಾರಗಳಿಂದ ಪ್ರಧಾನಿ Narendra Modi ಸಣ್ಣ ಉದ್ಯಮಗಳನ್ನು ಮಲಗಿಸಿದ್ದಾರೆ ಅಂತ Congress ಮುಖಂಡ Rahul Gandhi ಹೇಳಿದ್ದಾರೆ. ಭಾರತ್ ಜೋಡೋ ನ್ಯಾಯಯಾತ್ರೆಯ ಸಂದರ್ಭದಲ್ಲಿ ಮಧ್ಯಪ್ರದೇಶದಲ್ಲಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮೋದಿಯವರ ನೀತಿಗಳಿಂದಾಗಿ Bangladesh, ಭೂತಾನ್ ಮತ್ತು ಪಾಕಿಸ್ತಾನಕ್ಕಿಂತ ಭಾರತದಲ್ಲಿ ಹೆಚ್ಚಿನ ನಿರುದ್ಯೋಗವಿದೆ. ಇಂದು ಕಳೆದ 40 ವರ್ಷಗಳಲ್ಲಿ ದೇಶದಲ್ಲಿ ಗರಿಷ್ಠ ನಿರುದ್ಯೋಗವಿದೆ. ಪಾಕಿಸ್ತಾನಕ್ಕೆ ಹೋಲಿಸಿದ್ರೆ ಭಾರತದಲ್ಲಿ ನಿರುದ್ಯೋಗ ದುಪ್ಪಟ್ಟಾಗಿದೆ. ನಾವು Bangladesh ಮತ್ತು ಭೂತಾನ್ಗಿಂತ ಹೆಚ್ಚು ನಿರುದ್ಯೋಗಿ ಯುವಕರನ್ನ ಹೊಂದಿದ್ದೇವೆ. ಯಾಕಂದ್ರೆ Narendra Modi ನೋಟು ಅಮಾನ್ಯೀಕರಣ ಮತ್ತು ಜಿಎಸ್ಟಿಯನ್ನ ಜಾರಿಗೆ ತರುವ ಮೂಲಕ ಸಣ್ಣ ಉದ್ಯಮಗಳನ್ನ ಮಲಗಿಸಿದ್ದಾರೆ ಅಂತ Rahul Gandhi ಹೇಳಿದ್ದಾರೆ.
Bangladesh से ज्यादा है, Bhutan से ज्यादा है। क्यों? क्योंकि Narendra Modi जी ने जो छोटे उद्योग हैं, छोटे व्यापारी हैं, छोटे बिजनेसेस हैं, उन सबको खत्म कर दिया। कैसे? जीएसटी और नोटबंदी से।
ನಮ್ಮ ಹಿಂದಿನ ಯಾತ್ರೆಯ ಸಮಯದಲ್ಲಿ ಜನರು, ನೀವು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ನಡೆದಿದ್ದೀರಿ, ಆದರೆ ಇತರ ರಾಜ್ಯಗಳಾದ ಪಶ್ಚಿಮ ಬಂಗಾಳ, ಜಾರ್ಖಂಡ್, ಛತ್ತೀಸ್ಗಢ, ಗುಜರಾತ್ ಮತ್ತು ಈಶಾನ್ಯ ರಾಜ್ಯಗಳ ಬಗ್ಗೆ ಏನ್ ಕತೆ ಅಂತ ಕೇಳಿದ್ರು. ಅದಕ್ಕಾಗಿಯೇ ನಾವು ನಮ್ಮ ಎರಡನೇ ಯಾತ್ರೆಯನ್ನ ಪ್ರಾರಂಭಿಸಿದ್ದೇವೆ ಮತ್ತು ಅದಕ್ಕೆ ನ್ಯಾಯ್ ಎಂಬ ಪದವನ್ನು ಸೇರಿಸಿದ್ದೇವೆ ಅಂತ ಹೇಳಿದ್ರು. ಸ್ನೇಹಿತರೆ, ಇನ್ನೇನು ಕೆಲವೇ ದಿನಗಳಲ್ಲಿ ಲೋಕಸಭಾ ಚುನಾವಣೆ ನಡೆಯಲಿದೆ. 2024ರಲ್ಲಿ ನಡೆಯಲಿರುವಂತಹ ಈ ಲೋಕಸಭಾ ಚುನಾವಣೆಗಾಗಿ ಎಲ್ಲಾ ಪಕ್ಷಗಳು, ಅದರಲ್ಲೂ ಕೂಡ Congress ಮತ್ತು BJP, India ಒಕ್ಕೂಟ ಮತ್ತು ಎನ್ಡಿಎ ಇವೆಲ್ಲವೂ ತರಾತುರಿಯಲ್ಲಿದ್ದಾರೆ. ಅಂದ್ರೆ ಎಲೆಕ್ಷನ್ ಅನ್ನ ವಿನ್ ಆಗಲೇಬೇಕು, ಈ ಬಾರಿ ಕೇಂದ್ರದಲ್ಲಿ ತಮ್ಮ ಸರ್ಕಾರ, ತಮ್ಮ ತಮ್ಮ ಸರ್ಕಾರಗಳನ್ನು ರಚಿಸಬೇಕು ಅನ್ನುವಂತಹ ಒಂದು ಮಹತ್ವಾಕಾಂಕ್ಷೆಯನ್ನು ಹೊಂದಿದ್ದಾರೆ. ಹೀಗಾಗಿ Narendra Modi ಈಗಾಗಲೇ ದೇಶದ ಬೇರೆ ಬೇರೆ ರಾಜ್ಯಗಳಿಗೆ, ದೇಶದ ಬೇರೆ ಬೇರೆ ಭಾಗಗಳಿಗೆ ಹೋಗಿ ತಮ್ಮ ಮಾತಿನ ಮೂಲಕ BJP ಎಷ್ಟು ಮುಖ್ಯ, ಎನ್ಡಿಎ ಎಷ್ಟು ಮುಖ್ಯ ಕೇಂದ್ರದಲ್ಲಿ ಇರೋದು ಅನ್ನೋದನ್ನ ಹೇಳ್ತಾ ಇದ್ರೆ, Rahul Gandhi, ಮಲ್ಲಿಕಾರ್ಜುನ ಖರ್ಗೆ ಹಾಗೂ India ಒಕ್ಕೂಟದ ಕೆಲವೊಬ್ರು ನಾಯಕರು Congress ಪಕ್ಷವನ್ನ ಈ ಸಲ ಅಧಿಕಾರಕ್ಕೆ ತಂದರೆ ಏನೆಲ್ಲ ಮಾಡ್ತೇವೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಜೊತೆಗೆ BJP ಪಕ್ಷದ ಹುಳುಕುಗಳನ್ನ ಎತ್ತಿ ಹಿಡಿತಾ ಇದ್ದಾರೆ.